ಎಲಿಜಿಬಿಲಿಟಿ ಸಾವಿರದ.
ಮಹಂತೇಶ್ ಅವರು ಅವರು ನಮ್ಮ ವ್ಯಾಪಾರ ಮತ್ತು ವಾಣಿಜ್ಯ ಪ್ರಕೋಷ್ಠದ ರಾಜ್ಯ ಸಹ ಸಂಚಾಲಕರು. ಒಟ್ಟು ಇಪ್ಪತ್ನಾಲ್ಕು ಪ್ರಕೋಷ್ಠ ಇದೆ ಸರ್ ರಾಜ್ಯದಲ್ಲಿ. ಆ ಎಲ್ಲ ಪ್ರ.
ಇಷ್ಟಿಷ್ಟು ಗ್ರಾಮ ಇದ್ದಾಗ ಮಾತ್ರ ನಾವು ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಸಾಧ್ಯ.
ಬಿಜೆಪಿ ರಾಜ್ಯ ವ್ಯಾಪಾರ ಮತ್ತು ವಾಣಿಜ್ಯ ಪ್ರಕೋಷ್ಠದಿಂದ ಈ ರಾಜ್ಯಾದ್ಯಂತ ನಡೀತಿರುವ ಈ ಒಂದು ಗಾಂಜಾ ಹಾವಳಿ, ಇದರಿಂದ ಇವತ್ತು ಅಮಾಯಕರ ಯುವಕರ ಮೇಲೆ ಆಗ್ತಿರುವಂತಹ ದೌರ್ಜನ್ಯಗಳನ್ನ ಏನು ಅವ್ರ ಸೇವನೆಯಿಂದ ಆಗ್ತಿರೋ ಅನಾಹುತಗಳನ್ನ ತಪ್ಪಿಸೋಕ್ಕೋಸ್ಕರ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯ ರಕ್ಷಣಾಧಿಕಾರಿಗಳಿಗೆ ನಮ್ಮ ಪ್ರಕೋಷ್ಠಗಳಿಂದ ಮನವಿಯನ್ನು ಕೊಡ್ತಾ ಇದ್ದೀವಿ. ಈ ಒಂದು ಗಾಂಜಾನ ಇಡೀ ರಾಜ್ಯಾದ್ಯಂತ ನಿಷೇಧ ಮಾಡಬೇಕು, ಇದ್ರ ಬಗ್ಗೆ ಆ್ಯಕ್ಷನ್ ತಗೋಬೇಕು. ಯಾಕಂದರೆ ಇದ್ರ ಯುವ ಯುವಕರುಗಳು ಸಹಜವಾಗಿ ಇವತ್ತು ರೌಡಿಸಮ್ ಹೆಚ್ಚಾಗ್ತಾ ಇದೆ, ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಜಾಸ್ತಿ ಆಗ್ತಾ ಇದೆ, ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು ಕೂಡ ಇದು ಕಾರಣ ಆಗಿದೆ. ವೃದ್ಧರು, ವಯೋವೃದ್ಧರು ಕೂಡ ಒಂದು ಶಾಂತಿಯುತವಾಗಿ ತಮ್ಮ ಏರಿಯಾದಲ್ಲಿ ಓಡಾಡದಲ್ಲೇ ಇರುವಂಥ ಮಾನಸಿಕ ಇವತ್ತು ಪರಿಸ್ಥಿತಿ ಇವತ್ತು ರಾಜ್ಯಾದ್ಯಂತ ನಿರ್ಮಾಣ ಆಗಿರೋ ಕಾರಣ ಇವತ್ತು ಗಾಂಜಾ ಆಗಿದೆ. ಅದರಲ್ಲಿ ಮೂಲವಾಗಿ ಕರ್ನಾಟಕದಲ್ಲಿ ಶಿವಮೊಗ್ಗದಿಂದ ಹೆಚ್ಚಿನ ಸಪ್ಲೈ ಆಗ್ತಾ ಇದೆ. ಶಿವಮೊಗ್ಗದ ಕೆಲವು ತಾಲೂಕುಗಳಲ್ಲಿ ತಮ್ಮ ಜೋಳಗಳಲ್ಲಿ ಬೆಳೆ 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 ಬೆಳೆಯನ್ನು ಬೆಳೆದುಬಿಟ್ಟು ಇದನ್ನು ರಾಜ್ಯದ ಸಪ್ಲೈ ಮಾಡ್ತಿರೋ ಒಂದು ಮಾಹಿತಿ ಕೂಡ ನಮಗೆ ಬಂದಿರೋದ್ರಿಂದ ನಮ್ಮ ಜಿಲ್ಲಾ ರಕ್ಷಣಾಧಿಕಾರಿಗಳು ಇದ್ರ ವಿರುದ್ಧ ಆ್ಯಕ್ಷನ್ ತಗೋಬೇಕು ಅಂತೇಳಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ರಾಜ್ಯ ಪ್ರಕೋಷ್ಠ ಸಂಚಾಲಕ ದತ್ತಾತ್ರೇಯ ಅವ್ರ ಜೊತೆಗೆ ನಾವು ಇವತ್ತು ಮನವಿಯನ್ನು ಕೊಡೋಕೆ ಬಂದಿದ್ದೇವೆ. ಈ ವಿಚಾರವಾಗಿ ಏನು ರಕ್ಷಣಾಧಿಕಾರಿಗಳು ಭರವಸೆ ಕೊಟ್ಟಿದ್ದಾರೆ, ಇದ್ರ ಆ್ಯಕ್ಷನ್ ತಗೊಳ್ತೀವಿ ಅಂತ. ಅಕಸ್ಮಾತ್ ತಗೊಳ್ದಲ್ಲೇ ಹೋದರೆ ಇದು ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ಈಗ ಶಾಶ್ವತವಾಗಿ ಗಾಂಜಾನ ಇಡೀ ರಾಜ್ಯದಿಂದ ಕಿತ್ತೊಸೆಯುವ ಪ್ರಯತ್ನಕ್ಕೆ ನಮ್ಮ ಪ್ರಕೋಷ್ಠದಿಂದ ಮಾಡ್ತೀವಿ ಅಂತ ಈ ಮೂಲಕ ಹೇಳಿ ತಿಳಿಸ್ತೇನೆ. ಘಟನೆಗಳು ಹೇಳಬೇಕು ಅಂದರೆ ನಿಮಗೆ ಈ ಶಿವಮೊಗ್ಗದಲ್ಲೇ ಕೂಡ ನೀವೆಲ್ಲೇ ಯಾವುದೇ ಒಂದು ಅಡ್ಡಗಳು ನೋಡ್ಬೋದು. ಅಂದರೆ ಅಡ್ಡಗಳಂದರೆ ಈಗ ಎಕ್ಸ್ಟೆನ್ಷನ್ ಏರಿಯಾಗಳಲ್ಲಿ ಅಮಾಯಕರು ಏನಾರ ಇವ್ರಿದ್ರು ಓಡಾಡ್ತಾ ಇದ್ದರೆ ಅಕಸ್ಮಾತ್ ಏನೋ ಒಂದು ಬೈಕ್ ಅಡ್ಡ ಬಂತು ಅಂದರೆ ಅವ್ರ ಆ್ಯಟಿಟ್ಯೂಡ್ ನೀವು ನೋಡ್ಬೋದು, ಅವ್ರನ್ನ ಹೆಚ್ಚು ಕಮ್ಮಿ ಹೊಡೆದೇ ಹೋಗ್ತಾರೆ, ಅವ್ರ ಅವ್ಯಾಚ ನಿಂದಿಸಿ ಹೋಗ್ತಾರೆ. ಇನ್ನು ಹೆಣ್ಮಕ್ಳಿಗೂ ಕೂಡ ಇವರು ಇದನ್ನು ಸೇವನೆ ಮಾಡಿ ಅತ್ಯಾಚಾರಗಳನ್ನು ಅಂದರೆ ಮಾಡಿ ವಿಡಿಯೋ ಮಾಡಿಕೊಂಡು ಅವ್ರನ್ನ ಬ್ಲ್ಯಾಕ್ ಮೇಲ್ ಆಗೋ ತಂತ್ರಗಳು ಇವತ್ತು ಶಿವಮೊಗ್ಗದಲ್ಲಿ ನಡೀತಾ ಇದೆ. ಜೊತೆಗೆ ಹಾಸ್ಟೆಲ್ಗಳಲ್ಲಿ, ಇಂಜಿನಿಯರಿಂಗ್ ಹಾಸ್ಟೆಲ್ ಇರ್ಬೋದು, ಪ್ರೈವೇಟ್ ಹಾಸ್ಟೆಲ್ಗಳಲ್ಲಿ ಕೂಡ ಈ ಗಾಂಜಾ ಸಹ ನಿರಂತರವಾಗಿ ಸಪ್ಲೈ ಆಗ್ತಾ ಇದೆ. ಅಮಾಯಕ ಹುಡುಗರು ಪಾಪ ತಂದೆ ತಾಯಿಗಳು ಅವ್ರ ಹಾಸ್ಟೆಲ್ ಬಿಟ್ಟು ಅವ್ರ ಭವಿಷ್ಯನ ಕನ್ಸು ಕಾಣ್ತಾ ಇರ್ತಾರೆ. ಆದರೆ ಇಲ್ಲಿ ಈ ಗಾಂಜಾ ಸೇವನೆಯಿಂದ ಆಗುವಂಥದ್ದು ಆಗ್ತಾ ಇದೆ. ಒಂದು ಮಾಹಿತಿ ಪ್ರಕಾರ ರಾಜ್ಯಾದ್ಯಂತ ಗಾಂಜಾ ಸಪ್ಲೈನೇ ಕಡಿಮೆ ಇದೆ. ಅಂದರೆ ಗಾಂಜಾ ಎಷ್ಟು ಸೇವನೆಗೆ ಅವಶ್ಯಕತೆ ಇದೆಯೋ ತಗೊಳ್ತಾ ಇದ್ದಾರೋ ಅದಕ್ಕಿಂತ ಕಡಿಮೆ ಇರೋದ್ರಿಂದ ಆ ಗಾಂಜಾದ ಮತ್ತು ಜಾಸ್ತಿ ಬರಲಿ ಅಂತೇಳಿ ರ್ಯಾಟ್ ಪಾಯ್ಸನ್ ಮಿಕ್ಸ್ ಮಾಡೋ ಮಾಹಿತಿ ಕೂಡ ಇದೆ.
ಗಾಂಜಾ ಸೇವನೆಯಿಂದ ಒಬ್ಬ ಮನುಷ್ಯ ನಾಲ್ಕೈದು ವರ್ಷ ತಗೊಂಡ್ರೆ ಮೆಂಟ್ಲಾಗ ಪರಿಸ್ಥಿತಿಗಳು ಹೆಚ್ಚಿದ್ರೆ, ರ್ಯಾಟ್ ಸೇವನ್ ಮಿಕ್ಸ್ ಆಗೋದ್ರಿಂದ ನಾಲ್ಕು ವರ್ಷದಲ್ಲಿ ಜೀವ ಕಳ್ಕೊತಾನೆ. ಯಾವ ಮಕ್ಕಳುಗಳ ಕನ್ಸು ಹೊತ್ಕೊಂಡು ತಂದೆ ತಾಯಿಗಳು ಕಾಯ್ತಾ ಇರ್ತಾರೋ, ನಾಲ್ಕು ವರ್ಷ ಅವ್ನ ಡಿಗ್ರಿನೋ ಅಥವಾ ಇನ್ನೊಂದು ಮುಗಿಸ್ಕೊಬರೋದ್ರೊಳಗೆ ತನ್ನ ಮಗನ ಸಾವು ನೋಡುವಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ. ಹಾಗಾಗಿ ಇದ್ರ ವಿರುದ್ಧ ನಾವು ಉಗ್ರವಾದ ಹೋರಾಟ ಮುಂದಿನ ಕೈಗೊಳ್ತೇವೆ. ಆದರೆ ಇವತ್ತು ಮೊದಲನೇ ಹಂತವಾಗಿ ರಾಜ್ಯದ ಆಲ್ರೆಡಿ ನಾವು ಹತ್ತು ಜಿಲ್ಲೆಯಲ್ಲಿ ಮಾ ಕೊಟ್ಟು ಈ ಒಂದು ಮಾಹಿತಿ ಮನವಿಯನ್ನು ಕೊಟ್ಟಿದ್ದೀವಿ. ಅದಾದ ನಂತರ ಕೆಲವು ಜಿಲ್ಲೆಗಳಲ್ಲಿ ಅದ್ರ ಬಗ್ಗೆ ಆ್ಯಕ್ಷನ್ ತೊಗೊಂಡಿದ್ದಾರೆ, ಕೆಲವು ಕಡೆ ರೇಡ್ಗಳು ಮಾಡಿದ್ದಾರೆ. ಈ ನಮ್ಮ ಜಿಲ್ಲಾ ರಕ್ಷಣೆ ಬಗ್ಗೆ ನಮಗೆ ಭರವಸೆ ಇದೆ. ಇವರು ಕೂಡ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತ್ಯಂತ ಸಪ್ಲೈ ಆಗ್ತಿರೋ ಈ ಜಿಲ್ಲೆಯಲ್ಲಿ ಕೂಡ ಕಠಿಣವಾಗಿ ಕ್ರಮ ತಗೊಳ್ತಾರೆ ನಂಬಿಕೆ ನಮಗಿದೆ.